ಹಲೋ ಸ್ನೇಹಿತರೆ, welcome back to my channel Sheela Mane Adugeಗೆ ಸ್ವಾಗತ. ಇವತ್ತು ಒಂದೊಳ್ಳೆ ಸ್ವೀಟ್ನ ನೋಡೋಣ. ಒಂದು ತೆಂಗಿನಕಾಯಿ ಇದ್ದರೆ ಸಾಕು, ಈ ಸ್ವೀಟ್ನ ಮಾಡ್ಕೊಳ್ಬೋದು. ತುಂಬಾ ಈಸಿ, ಮನೇಲಿ ಮಾಡ್ಕೊಳ್ಳಿ. ಅದೇ ಕೊಬ್ರಿಮಿಟಾಯಿ, ತೆಂಗಿನಕಾಯಿ ಬರ್ಫಿ ಅಂತಲೂ ಅಂತಾರೆ. ಸೊ ಇದಕ್ಕೆ ನಾನಿಲ್ಲಿ ತೆಂಗಿನಕಾಯಿನ ಕಪ್ಪಗಿರೋ ಅಂಥ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ ಒಂದು ತೆಂಗಿನಕಾಯಿನ. ಅದಕ್ಕೆ ಅರ್ಧ ಬಟ್ಟಲಿನಷ್ಟು ಸಕ್ಕರೆ, ಏಲಕ್ಕಿ ಪುಡಿ ಸ್ವಲ್ಪ, ಹಾಗೆ ಒಂದು ಲೋಟ ಹಾಲು. ಈ ಲೋಟ ಬಂದು 1/4 ಲೀಟ್ರ್ ಆಗುತ್ತೆ. 1/4 ಲೀಟ್ರಷ್ಟು ಹಾಲು ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಹಾಲು ಹಾಕಿದ್ದೀನಿ. ಹಾಲನ್ನ ಒಂದು ಸ್ವಲ್ಪ ಉಳಿಸ್ಕೊಳ್ಬೇಕು. ಮಿಕ್ಕಿದ್ದೆಲ್ಲ ಹಾಕಿ ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಕಾಯಿಸ್ಕೊಳ್ಬೇಕು. ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಎತ್ತಿಟ್ಕೊಂಡಿರೋಂಥ ಸಕ್ಕರೆನ ಹಾಕ್ಕೊಳ್ಬೇಕು. ಒಂದು ಕಪ್ನಷ್ಟು ಕೊಬ್ಬರಿ ತುರಿ ಏನು ತೊಗೊಂಡಿದ್ದೀವಿ ಅದರ ಅಳತೆಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಕಮ್ಮಿ ಬೇಕು ಅಂದರೆ ಕಮ್ಮಿ ಮಾಡ್ಕೊಳ್ಬೋದು. ಸೊ ಸಕ್ಕರೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ಈ ರೀತಿ. ಹಾಲನ್ನ ನಾವು ಚೆನ್ನಾಗಿ ಕಾಯಿಸಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಈ ರೀತಿ ಸಕ್ಕರೆ ಹಾಕಿ ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಕಲಿಸ್ಕೊಳ್ಬೇಕು. ಈಗ ನಾನು ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಪ್ಪಗಿರೋ ಸಿಪ್ಪೆನ ತೆಗೆದು ಬಿಡಬೇಕು ಮೇಲೆ, ಇಲ್ಲಾಂದರೆ ಕೊಬ್ರಿಮಿಟಾಯಿ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗೆ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಕೇವಲ 4 ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಕರೆಕ್ಟ್ ಪ್ರಪೋರ್ಷನಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಕಲಿಸ್ತಾ ಇರಬೇಕು ಹಾಕ್ಕೊಂಡು. ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅದಕ್ಕೆ ನಾವು ಕಲಿಸ್ಕೊಳ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಇದು ನಾನ್ ಸ್ಟಿಕ್ ಕಡಾಯಿ ಆಗಿರೋದ್ರಿಂದ ಇದೇನು ತಳ ಹಿಡ್ಕೊಳ್ಳೋದಿಲ್ಲ. ಸೊ ನೀವೇನಾದರೂ ಬೇರೆ ಪಾತ್ರೆಯಲ್ಲಿ ಅಥವಾ ಬಾಣಲಿಯಲ್ಲಿ ಮಾಡೋಂಗಿದ್ರೆ ತಳ ಹಿಡ್ಕೊಳ್ಳುತ್ತೆ. ಸೊ ನೋಡಿಕೊಂಡು ಕಲಿಸ್ಕೊಳ್ತಾ ಇರಬೇಕಾಗತ್ತೆ. ಈ ರೀತಿ ಕಲಿಸ್ಕೊಳ್ತಾ ಇರಬೇಕು, ಗಟ್ಟಿ ಆಗ್ತಾ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಲಿಸ್ಕೊಳ್ಳಿ. ಈಗ ನೋಡಿ ಗಟ್ಟಿ ಆಗ್ತಾ ಬಂತು. ನೋಡಿ ನೀರಿನಂಶ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ಸೊ ಇಂಥ ಟೈಮಲ್ಲಿ ತಳ ಹಿಡ್ಕೊಳ್ಳುತ್ತೆ, ನೋಡಿಕೊಂಡು ಕಲಿಸ್ಕೊಳ್ತಾ ಇರಬೇಕಾಗತ್ತೆ. ಸೊ ಈ ರೀತಿ ಎಲ್ಲ ಗಟ್ಟಿ ಆದಮೇಲೆ ಒಂದು ತಟ್ಟೆಗೆ ತುಪ್ಪನ ಸವರಿ ಈ ಗಟ್ಟಿ ಮಿಶ್ರಣನ ಅದಕ್ಕೆ ಹಾಕಿ ಲೆವೆಲ್ ಮಾಡ್ಕೊಳ್ಬೇಕು.
ಈ ರೀತಿ ಸ್ಪೂನ್ ಅಥವಾ ಸ್ಪ್ಯಾಚುಲಾಯಿಂದ ಈ ರೀತಿ ಲೆವೆಲ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಸ್ಕ್ವಯರ್ ಟೈಪ್ ತಟ್ಟೆ ಇದ್ದರೆ ಅದರಲ್ಲೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಮಾಮೂಲಿ ತಟ್ಟೆ, ನಾವು ಊಟ ಮಾಡೋ ತಟ್ಟೆಯಲ್ಲೇ ಈ ರೀತಿ ಹಾಕ್ಕೊಳ್ಬೋದು. ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು ಆರಿದ ಮೇಲೆ. ಈಗ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಸ್ವಲ್ಪ ಆರಿದ್ಮೇಲೆ ಸ್ವಲ್ಪ ಮೆತ್ತಗೆ ಇರಬೇಕು. ಆಗ ನಾವು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಒಂದು ಚಾಕು ಎತ್ಕೊಂಡು ನಮ್ಗೆ ಯಾವ ಆಕಾರ ಬೇಕೋ ಆಕಾರ ಕಟ್ ಮಾಡ್ಕೊಳ್ಬೋದು. ಬರ್ಫಿ ಅಂದರೆ ಸ್ಕ್ವಯರ್ ಟೈಪ್ ಅಥವಾ ಡೈಮಂಡ್ ಶೇಪ್ ಅಂತಲೇ ಅನ್ಬೋದು. ನಾನಿಲ್ಲಿ ಸ್ಕ್ವಯರ್ ಶೇಪ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗಿರೋವಾಗ ಈ ರೀತಿ ಶೇಪ್ ಮಾಡಿ ಬಿಟ್ಬಿಡಬೇಕು, ಅಂದರೆ ಕಟ್ ಮಾಡಿ ಬಿಟ್ಬಿಡಬೇಕು, ಎತ್ತಕ್ಕೆ ಹೋಗಬಾರ್ದು. ಅದಿನ್ನೂ ಚೆನ್ನಾಗಿ ಡ್ರೈ ಆದಮೇಲೆ ಎತ್ಕೊಳ್ಬೇಕು. ನಾವು ಆಚೆ ಇಟ್ಟರೆ ಬೇಗನೆ ಡ್ರೈ ಆಗುತ್ತೆ. ಇದು ಆಗಿದ ತಕ್ಷಣ ಒಂದು ಗಂಟೆ 2 ಗಂಟೆ ಮೇಲೆಲ್ಲ ಆಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಆಮೇಲೆ ನಾವು ಈಸಿಯಾಗಿ ಒಂದೊಂದಾಗಿ ತಕ್ಕೊಳ್ಬೋದು. ನೋಡಿ, ಈಗ ಡ್ರೈ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ಇಷ್ಟೇ, ತುಂಬಾ ಈಸಿ ಮಾಡ್ಕೊಳ್ಳೋ ಅಂಥದ್ದು. ಮನೆಯಲ್ಲಿ ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thanks for watching.